ಕೋಟೆಗಳ ನಾಡು ಚಿತ್ರದುರ್ಗದಲ್ಲಿ ಸಾಂಕ್ರಾಮಿಕ ರೋಗದ ಹಾವಳಿ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಲ್ರಿಗೂ ಭಯ ಶುರುವಾಗಿದೆ. ಹೀಗಾಗಿ ಸ್ವಚ್ಛತಾ ಕಾರ್ಯಕ್ಕೆ ಖುದ್ದು ನ್ಯಾಯಾಧೀಶರೇ ಅಖಾಡಕ್ಕಿಳಿದಿದ್ರು. ನಾವು ಇನ್ನೊಬ್ಬರಿಗೆ ಹೇಳುವ ಮುನ್ನ ನಾವೇ ಈ ಕೆಲಸವನ್ನ ಮಾಡಬೇಕು ಎನ್ನುವಂಥ ಸಂದೇಶದೊಂದಿಗೆ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರು ಹಾಗೆಯೇ ಜಿಲ್ಲಾ ಪ್ರಧಾನ ಮತ್ತು ಸತ್ರ ನ್ಯಾಯಾಧೀಶರಾಗಿರುವಂಥ ರೋಣ ವಾಸುದೇವ್ ಕಸದ ಪೊರಕೆ ಹಿಡಿದು ತಮ್ಮ ನ್ಯಾಯಾಧೀಶರ ತಂಡದೊಂದಿಗೆ ಕಸ ಮುಕ್ತ ಚಿತ್ರದುರ್ಗ ನಗರ ಮಾಡುವ ಸಂಕಲ್ಪವನ್ನು ಮಾಡಿದ್ದಾರೆ. ಸ್ವಚ್ಛತಾ ಕಾರ್ಯದಲ್ಲಿ ವಕೀಲರ ಬಳಗ, ಪೌರ ಕಾರ್ಮಿಕರೊಂದಿಗೆ ನಿರತವಾಗಿ ಜಿಲ್ಲಾ ನ್ಯಾಯಾಧೀಶರು ಮಾದರಿಯಾದರು. ಜನರ ಕೈಯಲ್ಲಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಜನರು ಕೂಡ ಇದಕ್ಕೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ನಗರಸಭೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಹಂಗಾಗಿ ಈ ಥರ ಮಾಡೋಣ ಅಂತ ಮೊನ್ನೆ ನ್ಯಾಯಾಧೀಶರಲ್ಲಿ ವಿನಂತಿ ಮಾಡಿಕೊಂಡಾಗ ಓಕೆ ಅಂತ ಅವರು ಸಂಡೇ ಫಿಕ್ಸ್ ಮಾಡಿದ್ದಾರೆ. ಇವತ್ತಿನ ದಿನ ಗಣಪತಿ ಹತ್ರ ಅಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ಧವಳಗಿರಿ ಬಡಾವಣೆ ಪಾರ್ಕ್ ಕ್ಲೀನಿಂಗ್ ನಡೀತಾ ಇದೆ. APMC ನಡೀತಿದೆ. ದಿನಕ್ಕೆ ಒಂದು 4-5 ಕಾರ್ಯಕ್ರಮಗಳು ರೆಗ್ಯುಲರಾಗಿ ನಡೀತಾ ಇದೆ. 24ಕ್ಕೆ ಕೋಟೆ ಕ್ಲೀನಿಂಗ್ ಎಲ್ಲ ಇಟ್ಕೊಂಡಿದ್ದೀವಿ. ಚಂದ್ರವಳ್ಳಿ ಕ್ಲೀನಿಂಗ್ ಆಗಿದೆ ಈಗಾಗಲೇ. ಎಲ್ಲ ಸಂತೆ ಹೊಂಡಗಳು ಕ್ಲೀನ್ ಮಾಡ್ತೀವಿ. ಇನ್ನೊಂದಿನ ಶಾಲಾ ಕಾಲೇಜು ಆವರಣಗಳಲ್ಲಿ.
ಇನ್ನು ಇದೇ ವಿಚಾರವಾಗಿ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸ್ವಚ್ಛತೆ ಬಗ್ಗೆ ಸಾಕಷ್ಟು ರೀತಿಯ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ಜಿಲ್ಲಾ ಪಂಚಾಯತಿ ಗ್ರಾಮೀಣ ಭಾಗದ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದರೆ, ನಗರ ಮಟ್ಟದಲ್ಲಿ ನಗರಸಭೆ ಕೆಲಸವನ್ನು ಮಾಡ್ತಿದೆ. ಪ್ರಮುಖವಾಗಿ ಇವತ್ತು ನ್ಯಾಯಾಲಯದ ಆವರಣದಲ್ಲಿ ನ್ಯಾಯಾಧೀಶರ ಸಮ್ಮುಖದಲ್ಲಿ ಮತ್ತು ಎಲ್ಲ ನ್ಯಾಯಾಧೀಶರ ಒಳಗೊಂಡಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ನೀವು ನೋಡಬಹುದು, ಹಿಂಭಾಗದಲ್ಲಿ ವಿಶೇಷವಾಗಿ ಚಿತ್ರದುರ್ಗ ಜಿಲ್ಲೆಯ ನ್ಯಾಯಾಂಗದ ಪ್ರಾಂಗಣದಲ್ಲಿ ಒಂದು ಸ್ವಚ್ಛತೆ ಕಾರ್ಯಕ್ರಮ ಬಗ್ಗೆ ಸಾಕಷ್ಟು ರೀತಿಯ ಮಾಹಿತಿಯನ್ನು ಅವರು ಸ್ವೀಕರಿಸಿದ ನಂತರವಾಗಿ ಪ್ರಮುಖವಾಗಿ ಇಲ್ಲಿ ನ್ಯಾಯಾಧೀಶರೇ ಖುದ್ದು ಅಖಾಡಕ್ಕೆ ಇಳಿಯುವ ಮೂಲಕ ಕೆಲಸವನ್ನು ಮಾಡ್ತಿರೋಂಥದ್ದು. ಪ್ರಮುಖವಾಗಿ ನಗರಸಭೆಯ ಸಿಬ್ಬಂದಿ ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ಯಶಸ್ವಿಯಾದಂಥ ಕಾರ್ಯಕ್ರಮಗಳನ್ನು ಮಾಡ್ತಿರುವಂಥದ್ದು. ಒಂದು ಗಾಂಧಿ ಜಯಂತಿಯ ಅಂಗವಾಗಿ ಸ್ವಚ್ಛತೆಯ ಕಾರ್ಯಕ್ರಮಗಳನ್ನು ನಿರ್ವಹಣೆ ಮಾಡಬೇಕು ಅನ್ನೋದು ಸರ್ಕಾರದ ಉದ್ದೇಶ. ಅದನ್ನು ಇಟ್ಟುಕೊಂಡಿರುವಂಥ ನಗರಸಭೆ ಅಧಿಕಾರಿಗಳು ಪ್ರಮುಖವಾಗಿ ವಿಶೇಷವಾಗಿ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಈಗಾಗಲೇ 114 ಹೆಚ್ಚು ಕಾರ್ಯಕ್ರಮಗಳನ್ನು ಅಳವಡಿಸಿಕೊಳ್ಳುವ ಮೂಲಕ ಕೆಲಸವನ್ನು ಮಾಡ್ತಿರುವಂಥದ್ದು. ಕೇವಲ ಸ್ವಚ್ಛತೆ ಅಷ್ಟೇ ಅಲ್ಲ, ಸ್ವಚ್ಛತೆ ಬಗ್ಗೆ ಜಾಗೃತಿ ಮೂಡಿಸುವಂಥ ಕೆಲಸಗಳನ್ನು ಕೂಡ ಮಾಡುವ ದಿಸೆಯಲ್ಲಿ ವಿಶೇಷವಾಗಿ ಕಾರ್ಯಪ್ರವೃತ್ತರಾಗಿರುವಂಥದ್ದು. ಹಾಗಾಗಿ ಒಂದಿನಿತು ನಗರಸಭೆ ಮಾಡುವಂಥ ಕೆಲಸ ಕಾರ್ಯಕ್ರಮಗಳಿಗೆ ನಾಗರಿಕರ ಒಂದು ಸಹಭಾಗಿತ್ವ ಬಹಳ ಮುಖ್ಯ. ಹಾಗಾಗಿ ನೀವು ನೋಡಬಹುದು, ಹಿಂಭಾಗದಲ್ಲಿ ಸಂಪೂರ್ಣ ಸ್ವಚ್ಛತೆಯನ್ನು ಮಾಡಿರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಮುಂಜಾನೆ ಎದ್ದು ಅಖಾಡಕ್ಕಿಳಿದಿರುವಂಥ ನಗರಸಭೆಯ ಸಿಬ್ಬಂದಿಗಳ ಜೊತೆಗೆ ಏನು ನ್ಯಾಯಾಧೀಶರು ಮತ್ತು ಪ್ರಮುಖವಾಗಿ ವಿಶೇಷವಾಗಿ ವಕೀಲರು ಕೂಡ ಭಾಗವಹಿಸಿರುವಂಥದ್ದು. ಅಷ್ಟೇ ಅಲ್ಲ, ಒಂದು ಆ ನ್ಯಾಯಾಧೀಶರಾದಂಥ ಎಲ್ಲರೂ ಹೇಳುವಂಥ ಮಾತೇನೆಂದರೆ, ಕೇವಲ ನಾವು ನಮ್ಮ ಇಲಾಖೆ ಸ್ವಚ್ಛತೆಗಳನ್ನು ಮಾಡ್ಕೊಳ್ಳೋದಷ್ಟೇ ಅಲ್ಲ, ಮನಸ್ಸನ್ನು ಕೂಡ ಸ್ವಚ್ಛತೆ ಮಾಡ್ಕೋಬೇಕು ಅನ್ನೋದು. ಹಾಗಾಗಿ ಚಿತ್ರದುರ್ಗ ಜಿಲ್ಲೆಯ ಮಟ್ಟಿಗೆ ಇದೊಂದು ವಿಶೇಷ ಮತ್ತು ವಿಭಿನ್ನ ಅಂತ ಕೂಡ ಹೇಳ್ಬೋದು. ಯಾಕೆ ಅಂತಂದ್ರೆ ಆಯಾ ಇಲಾಖೆಗಳು ಕೆಲಸವನ್ನು ಉತ್ತಮವಾಗಿ ಉತ್ತೇಜನ ಕ್ರಿಯೆಯಾಗಿ ಮಾಡಿದರೆ ಯಶಸ್ವಿ ಆಗುತ್ತೆ ಅಂತ. ಹಾಗಾಗಿ ನೀವು ನೋಡೋದು ಈಗಾಗಲೇ ಸಿಬ್ಬಂದಿಗಳು ಮತ್ತು ನ್ಯಾಯಾಧೀಶರು ಭಾಗವಹಿಸಿರುವಂಥದ್ದು. ಅಷ್ಟೇ ಅಲ್ಲ, ಸರಿಸುಮಾರು ಒಂದು ಲೋಡಕ್ಕೂ ಹೆಚ್ಚು ಕಸವನ್ನು ಸಂಗ್ರಹಣೆ ಮಾಡಿರೋಂಥದ್ದು. ಹಾಗಾಗಿ ಒಂದು ಸ್ವಚ್ಛತೆಯ ಅಭಿಯಾನ ಒಂದು ರೀತಿಯ ವಿಶೇಷ ಕಾರ್ಯಕ್ರಮ ಅಷ್ಟೇ ಅಲ್ಲ, ಪ್ರಮುಖವಾಗಿ ಒಂದು ಬಹುದೊಡ್ಡ ಅಭಿಯಾನವಾಗಿ ಕೂಡ ಪ್ರವೃತ್ತರಾಗಿಂಥದ್ದು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ನೋಡ್ಬೋದು, ವಕೀಲರ ಬಳಗವು ಮತ್ತು ಸೇರಿದಂತೆ ಸೀನಿಯರ್ಸ್ ವಕೀಲರು, ಜೂನಿಯರ್ಸ್ ಮತ್ತು ಸಂಪೂರ್ಣ ನ್ಯಾಯಾಧೀಶರು ಸೇರಿದಂತೆ ಮತ್ತು ಚಿತ್ರದುರ್ಗ ನಗರಸಭೆಯ ಅಧಿಕಾರಿಗಳು ಕೂಡ ಕಾರ್ಯಕ್ರಮವನ್ನು ಭಾಗವಹಿಸಿದ್ದಾರೆ. ಒಟ್ಟಾರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಮೂಲಕ ಎಲ್ಲ ಇಲಾಖೆಗಳು ಕೂಡ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅನ್ನೋದು ನ್ಯಾಯಾಧೀಶರ ಸಂದೇಶ. ಮಾದೇಶ್ವರ, Zee Kannada News, Chitradurga. Mahatma ಗಾಂಧೀಜಿಯವರ ಸ್ವಚ್ಛತೆಯ ಅಭಿಯಾನದ ಬಗ್ಗೆ ಸಾಕಷ್ಟು ರೀತಿಯ ಕಾರ್ಯಕ್ರಮಗಳನ್ನು ಸರ್ಕಾರ ಮಾಡ್ತಾ ಬಂದಿದೆ. ಆದರೆ ಕೋಟೆಗಳ ನಾಡು ಚಿತ್ರದುರ್ಗ ಜಿಲ್ಲೆಯಲ್ಲಿ ವಿಶೇಷವಾಗಿ ಪ್ರತಿಯೊಂದು ಇಲಾಖೆಗಳು ಕಾರ್ಯಪ್ರವೃತ್ತರಾಗುವ ಮುನ್ನ ನ್ಯಾಯಾಧೀಶರೇ ಅಖಾಡಕ್ಕಿಳಿಯುವ ಮೂಲಕ ಕಸವನ್ನು ಸ್ವಚ್ಛತೆಯನ್ನು ಮಾಡಿರುವಂಥದ್ದು. ಹಾಗಾಗಿ ಕೇವಲ ನ್ಯಾಯಾಧೀಶ ಅಷ್ಟೇ ಅಲ್ಲ, ಪ್ರತಿಯೊಂದು ಇಲಾಖೆಯವರು ಅವರವರ ಇಲಾಖೆಯ ಸ್ವಚ್ಛತೆ ಕಾರ್ಯಕ್ರಮ ಮಾಡಿದರೆ ಯಶಸ್ವಿ ಆಗುವ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.